ಈ ಸಲ ತುಂಬ ಪ್ರಾಬ್ಲಮ್ ಆಯಿತು.
ಸರ್, ನಾವು 4 ಗಂಟೆಗೆ ಬಂದ್ವಿ ಸರ್. 4 ಗಂಟೆಗೆ ಬಂದ್ವಿ. ಇಲ್ಲ, ಬಸ್ಸು ಬಂದಿದ್ದು. ಆ 4 ಗಂಟೆ ಬಿಡಬೇಕಾಯ್ತು, 4:45 ಬಸ್ ಹೊರಟಿದ್ದು. ಮತ್ತು ಇಲ್ಲಿ ಪೊಲೀಸ್ ಸರಿಯಾಗಿ ಇದು ಮಾಡ್ಸಿಲ್ಲ ಸರ್. ಫುಲ್ಲು ಕ್ರೌಡ್ ಆಗ್ತಾ ಇದೆ.
ಯಾರು ಏನು ರೆಸ್ಪಾನ್ಸ್ ತಗೋತಾ ಇಲ್ಲ.
ರೆಸ್ಪಾನ್ಸ್ ತಗೋತಾ ಇಲ್ಲ. ಆ 50 ರೂಪಾಯಿ ಟಿಕೆಟಲ್ಲಿ ತುಂಬ ಪ್ರಾಬ್ಲಮ್ ಇದೆ. ಅಯ್ಯೋ, ಹೌದು, ತುಂಬ ತುಂಬ ಪ್ರಾಬ್ಲಮ್ ಇದೆ ಸರ್.
ಟಿಕೆಟ್ ತಗೊಬಂದು ಇಷ್ಟೊಂದು
ಅಲ್ಲಿ ಫುಲ್ಲು ಕ್ರೌಡ್. ಅಲ್ಲಿ ಪೊಲೀಸ್ನವ್ರಿಗೆ ಹೇಳಿದ್ರೆ ಅವ್ರು ಕಿವಿಗೆ ಹಾಕತ್ತಾ ಇಲ್ಲ. ಹೌದಾ ಹೌದಾ ಅಂತ ಹೇಳ್ತಾರೆ. ನಿಂತ್ಕೊಳ್ಳಿ, ಅಟ್ಲೀಸ್ಟು ಯಾರು ಎಗರಲ್ಲ. ಅಲ್ಲಿ ದೇವಸ್ಥಾನ ಇದೆ ಸರ್, ಮಾರಮ್ಮನ ದೇವಸ್ಥಾನ ಆ ಪಕ್ಕದಲ್ಲಿದೆ.
ವಯಸ್ಸಾದವ್ರನ್ನೆಲ್ಲ ಒಳಕ್ಕೆ ನಾವು ಕರ್ಕೋಗಿ ಬಿಡ್ತೀವಿ ಅಂತ ಅಂದ್ಬಿಟ್ರು, ಬಿಡ್ಲಿಲ್ಲ ಗಿಡ್ಲಿಲ್ಲ. ನೂಕಿ ನೂಕಿ ಎಲ್ಲ ಏನ್ ಮಾಡಿ ಕಳ್ಸಿದ್ರು, ನಜ್ಜಿ ಬಜ್ಜಿ ಮಾಡಿ ಕಳ್ಸಿದ್ರು. 50 ರೂಪಾಯಿ ಟಿಕೆಟ್ ತಗೊಂಡ್ ಬಂದ್ರು ಬಿಡ್ಲಿಲ್ಲ. ನಾವು 2 ಗಂಟೆಗೆ ಬಂದದ್ದು ಸರ್. ನಾವು ಕ್ಯೂನಲ್ಲಿ ಬಂದು, ನಡ್ಕೊಂಡೇ ಬಂದಿದ್ದು. ಸರ್. ಪೊಲೀಸ್ನವ್ರು ಬಂದು ವ್ಯವಸ್ಥೆ ಮಾಡ್ಬೇಕು ತಾನೆ.
ನುಗ್ತಾ ಇದ್ದಾರೆ ಜನ ಎಲ್ಲ. ಪೊಲೀಸವ್ರಿಗೆ ಹೇಳಿದ್ರು ಹೋಗ್ತಾ ಇಲ್ಲ.
ಸರ್, ವ್ಯವಸ್ಥೆ ಚೂರು ಸರಿ ಇಲ್ಲ, ಸ್ವಲ್ಪನೂ ಸರಿ ಇಲ್ಲ ಸರ್. ಏನು ಕೇಳಿದ್ರು ಕೇಳಿದ್ರು ಯಾರೂ ಇಲ್ಲ. ಎಲ್ಲ ಬ್ಯಾರಿಕೇಡ್ ಎಲ್ಲ ಮುರಿದೋಗವೆ.
ಸರ್.
ಬಿಟ್ಟೇ ಇಲ್ಲ. 5 ಗಂಟೆ ತನಕ ಸಿಟಿ ಬಸ್ ಸ್ಟ್ಯಾಂಡಲ್ಲಿ, ಎಲಿಫೆಂಟಲ್ಲೆಲ್ಲ 5 ಗಂಟೆ ತನಕ ವೇಟ್ ಮಾಡಿಸೋದ್ರು.
ಇಲ್ಲ,
ಮಾರಮ್ಮನ ಗುಡಿ ಹತ್ರ ಫುಲ್
ಬೆಳಗ್ಗೆ 6 ಗಂಟೆ ಕಂಪ್ಲೇಂಟ್ ಮಾಡಿದ್ದೀನಿ. ಪೊಲೀಸ್ ಕಂಟ್ರೋಲ್ ರೂಮ್ ಫೋನ್ ಮಾಡಿ ಫುಲ್ ಒಳಗಡೆ ಕ್ಯೂ ಎಲ್ಲ ಮ್ಯಾಲ್ ಬಿದ್ದು ಇಲ್ಲಿ ನೆಕ್ ಟು ನೆಕ್ ನಿಂತಿದ್ದಾರೆ. ಲೇಡೀಸ್ ನೋಡಿ, ಕಣ್ ಸ್ಟಿಚ್ ಹಾಕಿದ್ದಾರೆ.
ಎಲ್ಲ ಮಕ್ಕಳೆಲ್ಲ
ಅಲ್ಲಿ ಬೆಟ್ಟ ಹತ್ಕೊಂಡ್ ಬಂದು ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ರೆ ತೊಂದರೆ ಇಲ್ಲ, ಇಲ್ಲಿಂದ ಬರಕ್ ಆಗ್ತಾ ಇಲ್ಲ. ಪೊಲೀಸ್ ಫೋನ್ ಮಾಡಿ ಇಲ್ಲಿ ಗುಡಿ ಇದೆಯಲ್ಲ ದೇವಸ್ಥಾನ,
ಇಲ್ಲಿ ಮಾರಮ್ಮನ ಗುಡಿ ಹತ್ರ.
ಮೇಲ್ಗಡೆಯಿಂದ ಎಲ್ಲ ಹತ್ಕೊಂಡ್ ಬಂದು
ಹೋಗ್ಬೋದು ನೋಡಿ, ಇಲ್ಲಿ ಮೂಲೆಯಲ್ಲಿ ನೋಡ್ಬೋದು 4 ಗಂಟೆಗೆ ಬಂದು
ನೋಡಿ.
ಯಾರು ರೆಸ್ಪಾನ್ಸಿಬಲ್ ಇಲ್ಲ. ಸಿಸ್ಟಮ್ ಕರೆಕ್ಟ್ ಆಗಿದೆ, ಬಟ್ ಯಾರು ಅಲ್ಲಿ ನಿಂತ್ಕೊಂಡು ರೆಸ್ಪಾನ್ಸಿಬಲ್ ಆಗಿ ಆ ರೆಸ್ಪಾನ್ಸಿಬಿಲಿಟಿ ತಗೊಳ್ತಲ್ಲ ಯಾರು. ಸಿಸ್ಟಮ್ ಚೆನ್ನಾಗಿ ಮಾಡಿದಾರೆ ಎಲ್ಲಾನು, ಬಟ್ ಆ ರೆಸ್ಪಾನ್ಸಿಬಿಲಿಟಿ ತಗೊಳಕ್ ಯಾರು ಇಲ್ಲ. ಒಬ್ರು ಪೊಲೀಸರು ಇಲ್ಲ ಅಲ್ಲಿ, ಯಾರು ಇಲ್ಲ, ಯಾರು ಇಲ್ಲ. ಸಿಸ್ಟಮ್ ಇದೆ,
ಫ್ರಂಟ್ ಲೈನ್ ಅಲ್ಲಿ ಮೀಡಿಯಾಕ್ ಪೋಸ್ಟ್ ಕೊಡಕ್ ನಿಂತಿದ್ದಾರೆ. ಇಲ್ಲಿ ಯಾರು ಇಲ್ಲ. ಯಾರಿಗಾನ ಹೆಚ್ಚು ಕಮ್ಮಿ ಆದ್ರೆ ಲೇಡೀಸ್ಗೆ 6 ಗಂಟೆಗೆ ಫೋನ್ ಮಾಡಿದ್ದೀನಿ ಸರ್. 112. ಸರ್, ಯಾರು ಇಲ್ಲ, ನೀವು ಕಾಯ್ಬೇಕು, ಪೇಷನ್ಸ್ ಸಿಕ್ಕೋಬೇಕು. ಇಲ್ಲಿ ತೊಂದರೆ ಆಗ್ತಾ ಇದೆ, ಲೇಡೀಸ್ ಇದ್ದಾರೆ, ಇಲ್ಲಿ ಬಂದು ಕ್ಯೂ ನಿಂತಿದ್ದೀವಿ, ತೊಂದರೆ ಆಗ್ತಾ ಇದೆ, ಎಲ್ಲ ನುಗ್ತಾ ಇದೆ ಅಂದ್ರೆ ಸರ್ ಕಾಯ್ಬೇಕು ಸರ್, ನೀವು ಒಬ್ಬರೇ ಅಲ್ಲ, ಈ ಥರ ಇನ್ಫಾರ್ಮ್ ಮಾಡ್ತಾರೆ. ಸೊ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು ತಪ್ಪು, ಏನನ್ನ ಹೆಚ್ಚು ಕಮ್ಮಿ ಆದಾಗೂ ತಪ್ಪು, ಇನ್ಯಾರನ್ನ ಕೇಳಬೇಕು? ಫಸ್ಟ್ ಟೈಮು ಲಾಸ್ಟ್ 2 ಇಯರ್ಸಿಂದ ಬರ್ತಾ ಇದೀವಿ, ಬೆಂಗಳೂರಿಂದ ಬಂದಿದ್ದೀವಿ. ಈ ಥರ ಆದರೆ ನಾವು ಇನ್ನು ಮುಂದಿನ 3 ವಾರ ಬರಬೇಕಾ ಬೇಡವಾ ಅಂತ ಹೆಂಗೆ ಯೋಚನೆ ಮಾಡೋದು ಸರ್? ಬೆಂಗಳೂರಿಂದ ಬನ್ನೇರುಘಟ್ಟ.
ಹಿಂಸೆ ಸರ್, ತುಂಬಾ ಹಿಂಸೆ ಆಗ್ತದೆ ಒಳಗಡೆ ಜನ ಅಲ್ಲಿ ಬರೋದಕ್ಕೆ.
ಅಲ್ಲಿ ಲೈನ್ ಹತ್ರ ಯಾರು ಒಬ್ರು ಪೊಲೀಸ್ ಇಲ್ಲ, ಎಲ್ಲ ಮಧ್ಯದಲ್ಲಿ ಬಂದು ಹೋಗ್ತಿದ್ದಾರೆ. ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ. ಮುಂದೆ ಹೋಗಿ ನೋಡಿ ಸರ್ ಒಂದ್ಸಲ.
50 ರೂಪಾಯಿ ಟಿಕೆಟ್ ಕಾಸ್ತೇನೆ, ಬಟ್ ಅಲ್ಲಿ ಮೇಂಟೆನೆನ್ಸ್ ಕರೆಕ್ಟ್ ಆಗಿಲ್ಲ ಸರ್. ನಾವಿಲ್ಲಿ 4:30 ಬಂದು ಇನ್ನೂ ಈಗ ಹೋಗ್ತಾನೆ ಇದ್ದೀವಿ
ಸರ್. ತುಂಬಾ ಪ್ರಾಬ್ಲಮ್ ಆಗ್ತೈತೆ. ಕರೆಕ್ಟ್ ಅಲ್ಲಿ ಲೈನ್ ಪ್ರಕಾರ ಯಾರು ಬರ್ತಾ ಇಲ್ಲ. ಅಲ್ಲಿ ಬ್ಯಾರಿಗೇಡ್ ಹಾಕಿರೋ ಕೂಡ ಲೇಡೀಸು ಮಕ್ಕಳನ್ನ ನೋಡ್ದನೆಲ್ಲ ಮೇಲೆ ಆಡ್ತಾ ಇದ್ದಾರೆ. ದಯವಿಟ್ಟು ಸ್ವಲ್ಪ ಸರಿ ಸಹಕರಿಸಿ ಸ್ವಲ್ಪ ಸರ್. ಆ ಕಡೆ 50 ರೂಪಾಯಿ ಟಿಕೆಟ್ ಕಡೆ
ನಿಮಗೆ ಕಾಣಿಸುತ್ತೆ. ತುಂಬಾ ಹಿಂಸೆ ಆಗ್ತಿದೆ ಸರ್. ವಯಸ್ಸಾದವ್ರು ಸಿಗಾಕೊಂಡ್ರೆ ತುಂಬಾ ಕಷ್ಟ ಆಗ್ತಿದೆ ಅಲ್ಲಿ.
ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತೈತೆ. ಸ್ವಲ್ಪ ಆದಷ್ಟು ಒಂಚೂರು ಅಲ್ಲಿ ಆರು ಬರ್ತಾ ಇದ್ದಾರೆ, ವ್ಯವಸ್ಥೆ ತೊಂದರೆ ಆಗ್ತೈತೆ ಸರ್. ಹೌದು,
ನೋಡಿ ಸರ್,
5 ಗಂಟೆ
ನಾವು ಪಾದದಲ್ಲಿ ನಡ್ಕೊಂಡು ಬಂದಿರೋದು, ಪಾದದಲ್ಲಿ ನಡ್ಕೊಂಡು ಬಂದು 5:30ಗೆ ಬಂದಿರೋದು, ಕ್ಯೂ 5:30 ನಿಂತಿರೋದು. ಟಿಕೆಟ್ ತಗೊಂಡು ಬಂದಿರೋ 50 ರೂಪಾಯಿ ಟಿಕೆಟ್ ತಗೊಂಡು ಬಂದಿರೋದು.
ನೀರು ಕುಡಿಸ್ಬಿಟ್ಟು ಕರ್ಕೊಂಡ್ ಬಂದಿರೋದು, ಹಂಗ ಹಾಕ್ಬಿಟ್ಟಿದ್ರು, ಸುಸ್ತಾಗಿ ಬಿದ್ದೋಗಿದ್ರು. ನಾವೇ ನೀರು ಕುಡಿಸ್ಬಿಟ್ಟು ಕರ್ಕೊಂಡ್ ಬಂದಿದ್ದು. ಅಲ್ಲಿ ಮನುಷ್ಯರೆಲ್ಲ ಕೋತಿಗಳಾಗ್ಬಿಟ್ಟಿದ್ದಾರೆ ಸರ್. ಈ ತಾತು ನೋಡಿ ಸರ್, ಪಾಪ ಹೆಂಗಾಗ್ಬಿಟ್ಟಿದ್ದಾರೆ.
ಏನೇನಂತಂದ್ರೆ ಬೆಳಗ್ಗೆ 4 ಗಂಟೆಗೆ 4:30ಗೆ ಬಂದಿದ್ದೀವಿ ಸರ್, ಇನ್ನೂ ಕೂಡ ಒಳಗಡೆ ಹೋಗೋಕ್ಕಾಗಿಲ್ಲ. ಆದರೆ ಲೈನಲ್ಲಿ ನಾವಂತೂ ಬರ್ತೀವಿ, ಆದರೆ ಬ್ಯಾರಿಕೇಡ್ ಹಾಕೊಂಡು ಮತ್ತೆ ಇನ್ನೇನು ಇನ್ಫ್ಲೂಯೆನ್ಸ್ ಯೂಸ್ ಮಾಡ್ಕೊಂಡು ಮತ್ತೆ ಬಂದೇ ಬಂದು ಸೇರ್ಕೊಳ್ತಾರೆ ಸರ್ ಅಂತ ಅವರು ಕೂಡ ಹೇಳ್ತಿರುವಂತ ಇದೆಲ್ಲ ಕಡೆ ಇದ್ದಿದ್ದೆ.
ಹಿಂದೆ ನೋಡೋಕೆ ಎಂತ ಲೈನ್ ಕ್ಯೂ ಇದೆ ಅಂದ್ರೆ
ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ, ಪೊಲೀಸರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಲ್ಲೆಲ್ಲ ಜನ ನೆಗಿತಾ ಇದ್ದಾರೆ. ಬೇಗ ಬಂದವರು ನಿಂತಿದ್ದಾರೆ, ಆಮೇಲೆ ಲೇಟ್ ಆಗಿ ಬಂದಿರೋರು ನೆಗದಿ ನೆಗದಿ ಬರ್ತಾ ಇದ್ದಾರೆ.
3 ಗಂಟೆ ಬಂದ ನಾವು ಇನ್ನೂ ಇಲ್ಲೇ ಇದ್ದೀವಿ. ಇನ್ನೂ 1 ಅವರ್ ಬೇಕು.
3 ಗಂಟೆ ಬಂದು 5 ಗಂಟೆ ಬಸ್ ಬಿಟ್ರು, ಈಗ ಬಂದು ನಿಂತಿದ್ದೀವಿ.
3 ಗಂಟೆಗೆ ಬಂದಿರೋದು, ಇಲ್ಲಿ ಹೋಗ್ತಾ ಇದೀವಿ ದರ್ಶನ.
ಮಂಡ್ಯದಿಂದ ಬಂದಿರೋದು ಸರ್, 3 ಗಂಟೆಗೆ ಬಂದು ಇನ್ನೂ ದರ್ಶನ ಆಗಿಲ್ಲ.
ನಾವು ಸಿದ್ಧಾರ್ಥ ಲೇಔಟರೇನೆ, ನಾವು 3 ಗಂಟೆ ಆಯಿತು ಬಂದು, ಇನ್ನೂ ದರ್ಶನ ಆಗಿಲ್ಲ, ಆಗ್ತಾ ಇದೆ. ಬಟ್ ವ್ಯವಸ್ಥೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಅಲ್ಲ, ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದ್ರು ಕೂಡ ರೆಸ್ಪಾನ್ಸ್ ಮಾಡಿಲ್ಲ ಅವ್ರಿಗೆ.
ಖುಷಿ ಆಗುತ್ತೆ ಸರ್, ಫ್ಯಾಮಿಲಿನ ಕರ್ಕೊ ಬರ್ಬೇಕು ಅನ್ಕೋತಾ ಇದೀವಿ, ನಾವು ಬಂದಾಗ ಹಿಂಗೆ ಆಗ್ತಾ ಇದೆ.
ಇಲ್ಲಿ ನಾವು 5:45ಕ್ಕೆ ಬಂದವರು ಟಿಕೆಟ್ ತಗೊಂಡು ಬಂದ್ರು ಇನ್ನೂ ಏನಿಲ್ಲ, ಬಸ್ಸಲ್ಲಿ ಬಂದ್ವಿ.
ಪ್ರತಿ ಸಲ 2-3 ಗಂಟೆಗೆಲ್ಲ ಬರ್ತಿದ್ವಿ. ಈ ಸಲ ಬಸ್ಸು 5 ಗಂಟೆ ಅದನ್ನು 5 ಗಂಟೆ ಮೇಲೆ ಬಿಟ್ರು ಬಸ್ಸನ್ನು. ಯಾವುದೋ DC ಬರ್ತದೆ ಅಂತ ಪೂಜೆ ಮಾಡಬೇಕು ಅಂತ ಅಷ್ಟೊಂದು ಲೇಟ್ ಮಾಡಿಬಿಟ್ರು ಅದನ್ನು. ಅದರಿಂದ ಇಷ್ಟು ಲೇಟ್ ಆಗೋಯ್ತು. ನಿಂತಿದ್ದು ಇನ್ನೂ ದರ್ಶನ ಆಗಿಲ್ಲ. ಬೆಳಗ್ಗೆ 2 ಗಂಟೆ ಮಧ್ಯಾಹ್ನ ಮಿಡ್ ನೈಟಲ್ಲಿ ನಿಂತಿರೋದು. ಅಲ್ಲಿ ಸಹ ಎಲಿಪ್ಯಾಡ್ ಹತ್ರ ಲಲಿತ್ ಅಲ್ಲಿ, ಮತ್ತು ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ ಒಳಗಡೆ.
ಇದು ಮೊದಲ ಆಷಾಡ ಶುಕ್ರವಾರ ಚಾಮುಂಡೇಶ್ವರಿ ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳು ಹೇಳ್ತಿರೋದು ಏನು ಅಂತಂದ್ರೆ, ಸರ್ ವ್ಯವಸ್ಥೆಗಳು ಸರಿ ಇಲ್ಲ ಅಂತ. ಸೊ ಹಾಗೆ ಕಷ್ಟಪಟ್ಟು ಮೆಟ್ಲು ಹತ್ಕೊಂಡಿಲ್ಲ, ಬಸ್ಸಲ್ಲಿ ಒಂದು ಕೈ ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡಲಿಕ್ಕೆ ಅಂತ ಬರ್ತಾರೆ. ಸೊ ಆದರೆ ಮಧ್ಯದಲ್ಲಿ ನುಗ್ಗೋರ್ ಸಂಖ್ಯೆನೇ ಜಾಸ್ತಿ ಆಗಿದೆ ಸರ್, ಪೊಲೀಸರು ಕೇಳ್ತಾ ಇಲ್ಲ ಸರ್, ಇಲ್ಲಿ ನಮಗೆ ತೊಂದರೆ ಆಗ್ತಿದೆ ಅಂತ ಅಷ್ಟೂ ಜನಗಳು ನಮ್ಮ ಜೊತೆ ಮಾತಾಡ್ತಿರುವಂಥದ್ದು. ಇನ್ನು ಈ ಸುದ್ದಿ ಬಂದ ನಂತರ ಕೂಡ ಪೊಲೀಸರು ಎಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಸೊ ಆ ಸಮಸ್ಯೆಗಳ ನಿಟ್ಟಿನಲ್ಲಿ ಪೊಲೀಸರು ಕೂಡ ಸಾಲ್ವ್ ಮಾಡಬೇಕು ಅಂತ ಕೂಡ ನಾನು ಕೇಳ್ಕೊಳ್ತೀನಿ.
ಸುಮಾರು 4 ಗಂಟೆಗೆ ಬಂದರೂ ಕೂಡ 7:45 ಆದರೂ ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ಸೊ ಇನ್ನೂ ದರ್ಶನ ಕೂಡ ಆಗಿಲ್ಲ. ಸೊ ಎಷ್ಟು ಹೊತ್ತು ಇಲ್ಲಿ ನಿಂತ್ಕೊಂಡ್ರು ಕೂಡ ಅದು ಅಮ್ಮನ ಸನ್ನಿಧಿಯಲ್ಲೇ ನಿಂತ್ಕೊಂಡಂಗೆ ಆಗುತ್ತೆ ಅಲ್ವಾ? ಸೊ ಆರಾಮ ಪೇಷನ್ಸ್ ಇಂದ ಇರಿ. ಆದರೆ ಕಷ್ಟಪಟ್ಟು ಮೆಟ್ಲತ್ಕೊಂಡು ಬಂದ ಮೇಲೆ ಸೊ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಜನಗಳು ಬಂದು ಸೇರಿಕೊಂಡಾಗ, ಪೊಲೀಸರು ಸಹಕಾರ ಮಾಡದೇ ಹೋದಾಗ, ಸೊ ಅಂದರೆ ನೀಟಾಗಿ ಲೈನಲ್ಲಿ ಬಂದವರಿಗೆ ಸಹಕಾರ ಮಾಡದೇ ಹೋದಾಗ ಇವ್ರಿಗೂ ಅಭ್ಯಾಸ ಸಿಟ್ಟು ಬಂದೇ ಬರುತ್ತೆ.
ಇದು wrightnews.